ಬೆಂಗಳೂರಿನ cubbon park ಗೆ ಮತ್ತಷ್ಟು ಪ್ರವಾಸಿಗರನ್ನ ಸೆಳೆಯಲು ಮತ್ಸ್ಯಾಲಯಕ್ಕೆ ಆಧುನಿಕ ಸ್ಪರ್ಶ ನೀಡಲಾಗ್ತಿದೆ. ಕಾಮಗಾರಿ ಇನ್ನೇನು ಮುಗಿಯುವ ಹಂತದಲ್ಲಿದ್ದು ಉದ್ಘಾಟನೆಗೆ ಸಜ್ಜಾಗಿದೆ. ಹಾಗಾದ್ರೆ ಈ ಅಕ್ವೇರಿಯಂ ನೋಡಲು ಯಾವಾಗಿನಿಂದ ಅವಕಾಶ ಸಿಗುತ್ತೆ, ಪ್ರವೇಶಾತಿ ಹಣ ಎಷ್ಟು, ಡೀಟೇಲ್ಸ್ ಇಲ್ಲಿದೆ ನೋಡಿ.
cubbon park ಹಳೆಯ ಮತ್ಸ್ಯಾಲಯಕ್ಕೆ ಆಧುನಿಕ ಸ್ಪರ್ಶ. ಕಸ್ತೂರ್ಬಾ ರಸ್ತೆಯ ಕಬ್ಬನ್ ಉದ್ಯಾನವನದ ಆವರಣದಲ್ಲಿ ಹೊಸ ರೂಪದೊಂದಿಗೆ ಸರ್ಕಾರಿ ಮತ್ಸ್ಯಾಲಯ ಕಂಗೊಳಿಸ್ತಾ ಇದೆ. ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ನಮ್ಮ ಬೆಂಗಳೂರು ಅಕ್ವೇರಿಯಂ ಎಂಬ ಖಾಸಗಿ ಸಂಸ್ಥೆ ಹಳೆಯ ಮತ್ಸ್ಯಾಲಯಕ್ಕೆ ಆಧುನಿಕ ಸ್ಪರ್ಶ ನೀಡಿದೆ. ಶೇಕಡಾ ತೊಂಬತ್ತೈದರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ಇದೇ ತಿಂಗಳ ಕೊನೆಯ ವಾರದಲ್ಲಿ ಉದ್ಘಾಟನೆಗೊಳ್ಳಲಿದೆ. ಸಾರ್ವಜನಿಕರು ಈ ಮತ್ಸ್ಯ ಲೋಕವನ್ನ ಕಣ್ತುಂಬಿಕೊಳ್ಳಬಹುದು. ಅಂತಾರಾಷ್ಟ್ರೀಯ ಮಟ್ಟದ ಅಕ್ವೇರಿಯಂ ತಯಾರಿ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಈ ಮತ್ಸ್ಯಾಲಯವನ್ನ ಹದಿನೇಳು ಸಾವಿರದ ಐನೂರು ಚದರ ಅಡಿಯಲ್ಲಿ ನಿರ್ಮಿಸಲಾಗಿದೆ. ಸದ್ಯ ಇದನ್ನ ಪಿಪಿಪಿ ಯೋಜನೆಯ ಅಡಿಯ ಸುಮಾರು ಹದಿನೈದು ಕೋಟಿ ವೆಚ್ಚದಲ್ಲಿ ನವೀಕರಣ ಮಾಡಲಾಗ್ತಾ ಇದೆ. ಎರಡು ಅಂತಸ್ತಿನ ಮತ್ಸ್ಯಾಲಯ ಹಳೆಯ ಕಟ್ಟಡ ವಿನ್ಯಾಸ ಹಾಗೆ ಉಳಿಸಿಕೊಂಡು ಅಭಿವೃದ್ಧಿ ಮಾಡಲಾಗಿದೆ. ನಮ್ಮ ಬೆಂಗಳೂರು ಅಕ್ವೇರಿಯಂ ಸಂಸ್ಥೆಯ ಈ ಮತ್ಸ್ಯಾಲಯವನ್ನ ಮೂವತ್ತು ವರ್ಷಗಳು ನಿರ್ವಹಣೆ ಮಾಡಲಿದೆ. ಅಂತಾರಾಷ್ಟ್ರೀಯ ಮಟ್ಟದ ಸುರಂಗ ಅಕ್ವೇರಿಯಂ, ಜಪಾನಿನ ಕೋಹಿ ಫಿಶ್ಗಳ ಕೊಳ, ಸಮುದ್ರದಲ್ಲಿ ಕಂಡುಬರುವ ತರಹೇವಾರಿ ಅಲಂಕಾರಿಕ ಮತ್ಸ್ಯ ಲೋಕವನ್ನ ಒಂದೇ ಸ್ಥಳದಲ್ಲಿ ನೋಡುವ ಅವಕಾಶ ನಮ್ಮ ಬೆಂಗಳೂರು ಅಕ್ವೇರಿಯಂ ಒದಗಿಸಲಿದೆ. ಕಟ್ಟಡದ ಆವರಣದಲ್ಲಿ ಎಪ್ಪತ್ತ ಐದು ಸಾವಿರ ಲೀಟರ್ ಸಾಮರ್ಥ್ಯದ ಉಪ್ಪು ನೀರಿನ ಅಂತಾರಾಷ್ಟ್ರೀಯ ಮಟ್ಟದ ಟನೆಲ್ ನಿರ್ಮಿಸಲಾಗಿದೆ. ಮತ್ಸ್ಯಾಲಯ ಒಳಹೊಕ್ಕವರಿಗೂ ಸಮುದ್ರದ ಆಳದಲ್ಲಿದ್ದಂತೆ ಅನುಭವವಾಗುತ್ತೆ. ಇದು ಕರ್ನಾಟಕದಲ್ಲೇ ಮೊದಲ ಶಾಶ್ವತ ಟನಲ್ ಅಕ್ವೇರಿಯಂ ಆಗಿದೆ. ತೊಂಬತ್ತು ಸಾವಿರ ಲೀಟರ್ ಸಾಮರ್ಥ್ಯದ ಜಪಾನಿನ ಕೋಹಿ ಫಿಶ್ಗಳ ಕೊಳವನ್ನು ನಿರ್ಮಿಸಲಾಗ್ತಿದೆ. ಕೋಯಿ ಮೀನಿಗೆ ವೀಕ್ಷಕರು ಆಹಾರವನ್ನು ನೀಡುವ ವ್ಯವಸ್ಥೆ ಇದೆ. ಆದರೆ ಅಲ್ಲೇ ಮೀನುಗಳಿಗೆ ಆಹಾರವನ್ನು ಖರೀದಿ ಮಾಡಬೇಕು. ಅಲ್ಲಲ್ಲಿ ಟಚ್ ಪಾಂಡ್ಗಳನ್ನು ನಿರ್ಮಿಸಲಾಗಿದ್ದು ಅದರಲ್ಲಿ ಅಲಂಕಾರಿಕ ಸ್ಟಾರ್ ಫಿಶ್ಗಳನ್ನು ಬಿಡಲಾಗುತ್ತೆ. ಸಾರ್ವಜನಿಕರು ಅವುಗಳನ್ನು ಸ್ಪರ್ಶಿಸೋಕೆ ಅವಕಾಶ ಇದೆ ಅಂತ ಮೀನುಗಾರಿಕಾ ಇಲಾಖೆ ಹೇಳಿದೆ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಮೀನಿನ ಮಾಹಿತಿ ಪಡೆಯಿರಿ. ಕರ್ನಾಟಕದ ಸೊಗಡನ್ನ ಕಟ್ಟಿಕೊಡೋ ಉದ್ದೇಶದಿಂದ ಮತ್ಸ್ಯಾಲಯದ ಒಂದನೇ ಅಂತಸ್ತಿನಲ್ಲಿರೋ ನೇಚರ್ ಮತ್ತು ಮರೀನ್ ಅಕ್ವೇರಿಯಂಗಳಲ್ಲಿ ಸಹ್ಯಾದ್ರಿ ನೇತ್ರಾಣಿ ದ್ವೀಪಗಳಿರುವ ಮೀನಿನ ಪ್ರಭೇದಗಳನ್ನು ಪ್ರದರ್ಶನ ಮಾಡಲಾಗುತ್ತೆ. ಇಲ್ಲಿ ಅಲಂಕಾರಿಕ ಮೀನುಗಳಿಗೆ ಬೇಕಾದ ನೈಸರ್ಗಿಕ ಪರಿಸರವನ್ನು ನಿರ್ಮಿಸಲಾಗ್ತಿದೆ. ಪ್ರತಿ ಅಕ್ವೇರಿಯಂ ಮೇಲ್ಭಾಗದಲ್ಲಿ ಕ್ಯೂ ಆರ್ ಕೋಡ್ ಹಾಕಲಾಗಿದೆ. ಪ್ರೇಕ್ಷಕರು ಅದನ್ನ ಸ್ಕ್ಯಾನ್ ಮಾಡಿ ಮೀನುಗಳು ಹಾಗೂ ಅದರಲ್ಲಿರುವ ಸಸ್ಯಗಳ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಬಹುದು ಅಂತ ಅವರು ವಿವರಿಸಿದರು. ಎರಡನೇ ಅಂತಸ್ತಿನಲ್ಲಿ ಅರವತ್ತಕ್ಕೂ ಹೆಚ್ಚು ವೈವಿಧ್ಯಮಯ ಅಕ್ವೇರಿಯಂಗಳಲ್ಲಿ ವಿದೇಶಿ ಅಲಂಕಾರಿಕ ಮೀನುಗಳಿವೆ. ಮತ್ಸ್ಯಾಲಯದ ಆವರಣದಲ್ಲಿ ಚಿಕ್ಕದಾದ ಕೃತಕ ಜಲಪಾತ ನಿರ್ಮಿಸಲಾಗಿದೆ. ಭಾರತೀಯರು ಇನ್ನು ಮುಂದೆ ವಿಶಿಷ್ಟ ಅಕ್ವೇರಿಯಂ ನೋಡೋಕೆ ದುಬೈ, ಸಿಂಗಾಪುರ್, ತೈವಾನ್, ಮಲೇಷಿಯಾಕ್ಕೆ ಹೋಗಬೇಕಿಲ್ಲ. ಈ ಮತ್ಸ್ಯಾಲಯಕ್ಕೆ ಭೇಟಿ ನೀಡಿದ್ರೆ ಸಾಕು.
ಮತ್ಸ್ಯಲೋಕ ಕಣ್ತುಂಬಿಕೊಳ್ಳೋಕೆ ಮುನ್ನೂರು ರೂಪಾಯಿ ದರ ನಿಗದಿ. ಕಬ್ಬನ್ ಉದ್ಯಾನವನದ ಆವರಣದಲ್ಲಿರೋ ಮತ್ಸ್ಯಾಲಯದಲ್ಲಿ ಮನೆಗಳಲ್ಲಿ ಅಲಂಕಾರಕ್ಕೆ ಸಾಕುವ ವಿವಿಧ ಬಣ್ಣಗಳ ಮೀನುಗಳು, ಅದಕ್ಕೆ ಬೇಕಾದ ಆಹಾರ ಮತ್ತು ಸಾಕಲು ಬೇಕಾದ ವಿವಿಧ ಸಲಕರಣೆಯನ್ನ ಮಾರಾಟ ಮಾಡಲಾಗುತ್ತೆ. ಸದ್ಯ ಹೊಸದಾಗಿ ನಿರ್ಮಾಣ ಆಗ್ತಾ ಇರೋ ಈ ಅಕ್ವೇರಿಯಂ ವೀಕ್ಷಣೆ ಮಾಡೋಕೆ ಟಿಕೆಟ್ ದರವನ್ನ ವಯಸ್ಕರಿಗೆ ಎಂಬತ್ತು ಹಾಗೂ ಮಕ್ಕಳಿಗೆ ಇಪ್ಪತ್ತೈದು ಅಂತ ನಿಗದಿಪಡಿಸಲಾಗಿದೆ. ವಾರದ ರಜಾ ದಿನಗಳಲ್ಲಿ ವಯಸ್ಕರಿಗೆ ನೂರು ಹಾಗೂ ಮಕ್ಕಳಿಗೆ ಮೂವತ್ತು ರೂಪಾಯಿ ನಿಗದಿಪಡಿಸಲಾಗಿದೆ. Bureau report, Zee Kannada news. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.